ಸರ್, ಈಗ ಇದು ಪೆನ್ ಡ್ರೈವ್ ವಿಚಾರವಾಗಿ ಸರ್, DK Shivakumar ವಿರುದ್ಧ ಒಂದು ಆರೋಪ ಕೇಳಿಬಂದಿದೆ. ಅಂದರೆ ಹಂಚಿಕೆ ವಿಚಾರದಲ್ಲಿ ಅವ್ರದ್ದೇ ಕೈವಾಡ ಇದೆ.
ದಾಖಲೆ ಕೊಡಿ DK Shivakumar ಹಂಚಿ.
audio
ಹೌದ್ರಿ, ಈಗ DC ಈಗ ಹೌದ್ರಿ, ಈಗ ನಾನು ಶಾಸಕನಿದ್ದೇನೆ, ಈಗ ನನ್ನ ಹತ್ರ ಸಾವಿರಾರು ಜನ ಬರ್ತಾರೆ.
ಆಡಿಯೋ ಬಿಡುಗಡೆ ಮಾಡಿದಾರೆ ಸರ್.
ಅದೇ ಥರ DK Shivakumar ಅವ್ರ ಹತ್ರ ಅವನು ದೇವರಾಜೇಗೌಡ ಮೀಟ್ ಮಾಡಬೇಕು ಅಂತ ಹೇಳಿ ನಮ್ಮ ಮಾಜಿ BJPಯ ಮಾಜಿ ಶಾಸಕ, ಇವತ್ತು BJPಯಲ್ಲೇ ಇರೋದವರು, ಇವರೆಲ್ಲ ಏನಕ್ಕೆ ಷಡ್ಯಂತ್ರ ಹೂಡಿರಬಾರ್ದು? ಈ ಶಿವರಾಮೇಗೌಡರನ್ನ ಕಳಿಸಿ ಯಾಕೆ ಷಡ್ಯಂತ್ರ ಹೂಡಿರಬಾರ್ದು? ದೇವರಾಜೇಗೌಡ BJPಯ ಡಿಫಿಟೆಡ್ ಕ್ಯಾಂಡಿಡೇಟು, DK Shivakumar ಅವ್ರನ್ನ ಮೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಪೆನ್ ಡ್ರೈವ್ ಏನು ಅವ್ರು ಬಿಟ್ಟಿಲ್ವಲ್ಲ? ಇದೇ ಇವರು ಪ್ರಜ್ವಲ್ ರೇವಣ್ಣ ಕೋರ್ಟಲ್ಲಿ ಹೋಗಿ ಸ್ಟೇ ತಂದಾಗ ಇದೇ ದೇವರಾಜೇಗೌಡ ಹಾಸನದ ಪ್ರೆಸ್ ಕ್ಲಬ್ನಲ್ಲಿ ಏನು ಹೇಳಿದ್ದಾರೆ, ನಿನ್ನ ಸ್ಟೇ ವೆಕೆಟ್ ಆಗಲಿ, ನನ್ನ ಹತ್ರ ಇದೆ, ಎಲ್ಲ ಬಿಡ್ತೀನಿ ಅಂತ ಹೇಳಿದ್ದಾರೆ. ಈ ಒಂದು ತಿಂಗಳಿಂದ ದೇವರಾಜೇಗೌಡನ ಎಲ್ಲ ರೀತಿಯ ಸ್ಟೇಟ್ಮೆಂಟ್ಗಳನ್ನ ನೋಡ್ಕೊಂಬನ್ನಿ, ನಾನು ಬಿಡ್ತೀನಿ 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 ಅಂತ. ಈ ಪೆನ್ ಡ್ರೈವ್ನ ಹಿಂದೆ BJPಯ ರಾಜ್ಯ ಮಟ್ಟದ ನಾಯಕ ಹಾಗೂ ಹಾಸನದ ಮಾಜಿ ಶಾಸಕನ ಕೈವಾಡ ಇದೆ. ಇವರೇ ಕೂತು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಈ ಪೆನ್ ಡ್ರೈವನ್ನು ಆಚೆಗೆ ತಂದಿರೋದು. ಯಾರು ರೇವಣ್ಣ ಕುಟುಂಬದ ಜೊತೆ ರಾಜಕೀಯ ವಿರೋಧಿ ಇದ್ದಾರೆ ಅವರೇ ಇದರ ಷಡ್ಯಂತ್ರವನ್ನು ಮಾಡಿರೋದು. ಅದನ್ನು ಅದೇನೋ ಇದು ತಿಂದು ಮೂಗು ಒರೆಸಿದ್ರು ಅಂತಾರಲ್ಲ, ಹಾಗೆ DK Shivakumar ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಇದ್ರ ಹಿಂದೆ BJPಯ ರಾಜ್ಯದ ನಾಯಕರೊಬ್ಬರು ಮತ್ತು ಅವ್ರಿಗೆ ಅತ್ಯಾಪ್ತರಾಗಿರುವಂಥ ಹಾಸನದ ಮಾಜಿ ಶಾಸಕರೊಬ್ಬರು ಕೈವಾಡ ಇದೆ. ಅವರೇ ಕೋಟ್ಯಾಂತರ ರೂಪಾಯಿಯನ್ನು ಹೂಡಿಕೆ ಮಾಡಿ ಇದನ್ನು ಬಿಟ್ಟಿರೋದು, ಮಾರ್ಕೆಟ್ ಮಾಡಿರೋದು. ಬಟ್ ಈಗ ತಗೊಂಬಂದು ಕಾಂಗ್ರೆಸ್ ಅವರ ಇದಕ್ಕೆ ಕಟ್ತಾ ಇದ್ದಾರೆ.
ಯಾರು ಸರ್ ಅದು?
ಯಾವ ಪಕ್ಷದ ನಾಯಕರು? ಯಾವ ಪಕ್ಷ?
ನಾನು ಹೇಳ್ತೀನಿ, ಮುಂದೆ ಮುಂದೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ.
ಅಲ್ಲ, ಬಿಜೆಪಿ ಅವರ
ಅಲ್ಲ, ನೇರವಾಗಿ ಹೇಳ್ಬೋದಲ್ಲ ಸರ್ ಈಗ.
BJPಯ ರಾಜ್ಯದ ನಾಯಕರು, ಅವ್ರಿಗೆ ಅತ್ಯಾಪ್ತರಾಗಿರುವಂಥ ಹಾಸನದ ಮಾಜಿ ಶಾಸಕರೊಬ್ಬರು, BJP ಪಕ್ಷದ ರಾಜ್ಯದ ಅತ್ಯುತ್ತಮ ಸ್ಥಾನದಲ್ಲಿ ಕೂತಿರುವ ನಾಯಕರು, ಅವ್ರಿಗೆ ಅತ್ಯಾಪ್ತರಾಗಿರುವಂಥ BJPಯ ಶಾಸಕ, ಇದ್ರ ಹಿಂದೆ ಇರೋದು ಮಾಜಿ ಶಾಸಕ, ಇದ್ರ ಹಿಂದೆ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ.
ಬಿಜೆಪಿ ಅವರು ಅಲ್ಲ, ಬಿಜೆಪಿ ಪಕ್ಷದವರು ಯಾವ ಪಕ್ಷ? ಮಾಜಿ ಶಾಸಕ.
ದೇವರಾಜೇಗೌಡನ ಫೋನ್ ಕಾಲ್ ರೆಕಾರ್ಡನ್ನು ಒಂದು ತಿಂಗಳಿಂದ ವಾಟ್ಸಪ್ ರೆಕಾರ್ಡ್, ಮತ್ತು ನೀವಾಗೆಲ್ಲ ಜನ ಯಾರು ಡೈರೆಕ್ಟ್ ಫೋನಲ್ಲಿ ಮಾತಾಡಲ್ಲ, ಮತ್ತು ಕಾಲ್ ಲೊಕೇಶನ್ನು ಇದನ್ನು ತೆಗೆದ್ರೆ ಯಾರು ಅವ್ರ ಹಿಂದೆ ಇದ್ದಾರೆ ಅಂತ ಗೊತ್ತಾಗ್ತದೆ.
ಸರ್, ಈಗ
ಅಲ್ಲ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಾ ಇದ್ದೀರಾ ಸರ್, ಯಾರು ಅಂತ ಹೇಳ್ತಾರಲ್ಲ ಅಂತ.
ಅಲ್ಲ, ಇದು SIT ತನಿಖೆಯಲ್ಲಿ ಇರ್ಬೇಕಾದ್ರೆ SIT ಅವ್ರಿಗೆ ಬೇಕಾದ್ರೆ ಹೇಳ್ತೀನಿ ನಾನು ಅದನ್ನು. ಈಗ ನಾವು ಇಲ್ಲಿ ಬಹಿರಂಗವಾಗಿ ಹೇಳೋಕ್ಕಾಗಲ್ಲ. BJPಯ ಅತ್ಯುತ್ತ ಸ್ಥಾನದಲ್ಲಿ ಕೂತಿರುವ ರಾಜ್ಯದ ನಾಯಕರು, ಅವ್ರಿಗೆ ಅತ್ಯಾಪ್ತರಾಗಿರುವಂಥ ಹಾಸನದ ಮಾಜಿ ಶಾಸಕರು ಇದಕ್ಕೆ ಬಂಡವಾಳ ಹೂಡಿದ್ದಾರೆ. ಆ ಬಂಡವಾಳದ ಹೂಡಿ ಪೆನ್ ಡ್ರೈವನ್ನ ಸರ್ಕ್ಯುಲೇಟ್ ಮಾಡಿರೋದು ಅವರು.
ಏನು ಅಂದರೆ ಏನೋ ಸಹಜ ಕುತೂಹಲ ಅಂತಿರ್ತೀವಲ್ಲ, ಆ ಕುತೂಹಲಕ್ಕೆ ನಾನು ಕೇಳಿರ್ಬೋದು, DK Shivakumar ಅವರು ಕೇಳಿರ್ಬೋದು, ನೀವು ಕೇಳಿರ್ಬೋದು, ಇನ್ನೊಬ್ಬರು ಕೇಳಿರ್ಬೋದು.
ಕಾರಣ ಏನು ಸರ್?
ಅದಕ್ಕೂ ಕಾಂಗ್ರೆಸ್ ಪಕ್ಷಕ್ಕೂ ಸಂಬಂಧ ಇಲ್ಲ. ಇದಕ್ಕೆ ನೇರ ಹೊಣೆ JDSನ್ನು ಮಟ್ಟ ಹಾಕಬೇಕು. ಇದು BJPಯ ಸ್ಟೈಲ್. ಎಲ್ಲೆಲ್ಲಿ ಪ್ರಾದೇಶಿಕ ಪಕ್ಷಗಳನ್ನ ತಗೊಳ್ತಾರೆ ಅದನ್ನು ಅಬಾಷನ್ ಮಾಡಿಕೊಂಡು ಅವರ ಕೇಡರನ್ನು ಜಾಸ್ತಿ ಮಾಡ್ಕೊಳ್ಳೋದು BJPಯ ಗುಣ. ಜನತಾದಳ ಮೊದಲು ಚುಗನ್ ಲಾಲ್ ಗುಜರಾತಲ್ಲಿ BJP ಜೊತೆ ಅಧಿಕಾರ ಮಾಡಿದ್ರು, ಅವ್ರನ್ನ ಮುಗಿಸಿದ್ರು, BJP strong ಆಯಿತು. ಅವತ್ತು ಜನತಾದಳ ಮತ್ತು ಗುಜರಾತಲ್ಲಿ ಕಾಂಗ್ರೆಸ್ ನಡುವೆನೇ ಫೈಟ್ ನಡೀತಾ ಇತ್ತು. ಚುಗನ್ ಲಾಲ್ ಅಂತೇಳಿ 53 ಸೀಟ್ ತೊಗೊಂಡಿದ್ರು. ಅವ್ರ ಜೊತೆ BJP ಅವ್ರು ಗೌರ್ಮೆಂಟ್ ಮಾಡಿದ್ರು. ಆ ಜಗನ್ ಲಾಲ್ ಗೌರ್ಮೆಂಟ್ನ ತೆಗೆದ್ರು, ಇವರು ಕೇಡರನ್ನು ಜಾಸ್ತಿ ಮಾಡ್ಕೊಂಡ್ರು. ಅದೇ ಥರ ಒರಿಸ್ಸಾದಲ್ಲಿ, ಅದೇ ಥರ ಬಿಹಾರದಲ್ಲಿ, ಅದೇ ಥರ ಎಲ್ಲೆಲ್ಲಿ ಸ್ಥಳೀಯ ಪಕ್ಷಗಳು BJP ಜೊತೆ ಗೌರ್ಮೆಂಟ್ ಮಾಡ್ತಾರೋ ಅವ್ರನ್ನ ಮುಗಿಸಿ BJP ತನ್ನ ಕೇಡರನ್ನು ಜಾಸ್ತಿ ಮಾಡ್ಕೊಳ್ಳಿ. ಈಗ ಇಲ್ಲಿ ಜನತಾದಳ ಮುಗಿದ್ರೆ ಅದರ ಲಾಭ BJPಗೆ ಆಗೋದು. ಈಗ ಜನತಾದಳ ಕಾಂಗ್ರೆಸ್ ಫೈಟ್ ಮಾಡ್ತಾಯಿದ್ದೀವಿ, ಅವ್ರನ್ನ ನಮ್ಮ ಮೇಲೆ ಎತ್ಕಡ್ತಾರೆ, ಅವ್ರ ಕೇಡರನ್ನು ಮುಗಿಸ್ತಾರೆ, ಮುಗಿಸಿ BJP ತನ್ನ ಕೋಟೆಯನ್ನು ಭದ್ರಪಡಿಸ್ಕೊಳ್ಳುತ್ತೆ.
ಸರ್, SITಗೆ ಅದೇನೋ ಕೊಡ್ತೀನಿ ಅಂತ ಹೇಳಿದ್ರಿ, ಅಂದ್ರೆ ನಿಮ್ಮ ಹತ್ರ ದಾಖಲಾತಿಗಳಿದೆಯಾ ಸರ್?
ನನ್ನ ಹತ್ರ ದಾಖಲಾತಿ ಇದೆ ಅಂತ ಹೇಳಲಿಲ್ಲ ನಿಮಗೆ.
ಮತ್ತೆ SIT
ಈ ಪೆನ್ ಡ್ರೈವ್ ಯಾರು ಹೆಸರು ಹೇಳಿ ಅಂದ್ರಲ್ಲ, ಅದನ್ನು ನಾವು ಇಲ್ಲಿ ಹೇಳೋಕ್ಕಾಗಲ್ಲ, SIT ತನಿಖೆ ಮಾಡ್ತಾಯಿದೆ ಅಂತ ಹೇಳಿದ್ದು. ಯಾರು ಈ ಪೆನ್ ಡ್ರೈವ್ ಹಿಂದೆ ಇದ್ದಾರೆ ಅದು ನಾನು ಇನ್ನೂ ಒಂದ್ಸರಿ ಬಿಡಿಸಿ ಹೇಳಬೇಕಾದ್ರೆ, BJPಯ ಅತ್ಯುತ್ತಮ ಸ್ಥಾನದಲ್ಲಿ ಕೂತಿರುವ ಅಗ್ರಗಣ್ಯ ನಾಯಕ ಮತ್ತು ಮಾಜಿ ಶಾಸಕ BJPಯ ಈ ಪೆನ್ ಡ್ರೈವ್ ಹಿಂದೆ, ಹಾಸನದ ಮಾಜಿ ಶಾಸಕ ಈ ಪೆನ್ ಡ್ರೈವ್ ಹಿಂದೆ ಇರೋದು, ಅವರೇ ಬಂಡವಾಳ ಹೂಡಿರೋದು. ಯಾರು ದೇವೇಗೌಡರ ಕುಟುಂಬದ ಜೊತೆ ದಿನನಿತ್ಯ ಫೈಟ್ ಮಾಡ್ತಾಯಿದ್ರೆ ಅವರೇ ಇದಕ್ಕೆ ಕಾರಣ. ಇದಕ್ಕೂ ಕಾಂಗ್ರೆಸ್ಗೂ ಸಂಬಂಧನೇ ಇಲ್ಲ.
ಈಗ SITಯಿಂದ sir
ಯಾಕೆ ಸರ್ DK Shivakumar ಹೆಸರು ತಳಕಾಕಂತು ಅಂತ ಇಲ್ಲಿ?
ಯಾವತ್ತು more powerful more enemies, no powerful no enemies. ಅವರು DCM ಇದ್ದಾರೆ. ಈಗ ನಿನ್ನನ್ನು ಮೀಟ್ ಮಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಮೀಟ್ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲವಲ್ಲ. ಫೋನ್ ಮಾಡಿಕೊಟ್ಟು, ಈಗ ಶಿವರಾಮೇಗೌಡರು ಫೋನ್ ಮಾಡಿಕೊಟ್ಟಾಗ DK Shivakumar ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ? ನಿನ್ನ ಹತ್ರ ಏನೇನಾಯ್ತು ಹೋಗಿ SIT ಹೇಳಪ್ಪ, ಕಂಪ್ಲೇಂಟರ ಯಾಕೋ ಪರವಾಗಿಲ್ಲ ಅವರಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಅಂತ ಹೇಳಿದರೆ ಬೇರೆ ಏನು ಮಾತಾಡಿದ್ದಾರೆ?
ಅಲ್ಲ, ಇನ್ನೂ ಇದೆಯಂತೆ ಸರ್, 2 ಗಂಟೆ ಇದೆ ಅಂತ ಹೇಳ್ತಾ ಇದಾರೆ.
4 ಅವರು ಬಿಡಲಿ.
ಇನ್ನು ಡೈರೆಕ್ಷನ್ change ಆಗ್ತಿದೆ ಸರ್, ಅಂದರೆ
CBI ಕೊಟ್ರೆ
ಅಲ್ಲ, ಅದು ಡ್ಯಾಮೇಜ್ ಇದು ಒಳ್ಳೆ ಪಾಯಿಂಟ್.
ಡ್ಯಾಮೇಜ್ ಕಂಟ್ರೋಲ್ ಆಗ್ತಿದೆ
ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಮಾಡ್ತಾ ಇರೋದು. ಇಶ್ಯೂ ಡಿಫ್ರೆಂಟ್ ಇಶ್ಯೂ. ವಿಡಿಯೋ ಮಾಡ್ಕೊಂಡವನು ಯಾರು, ವಿಡಿಯೋನ ಕಾಪಿ ಮಾಡ್ಕೊಂಡವನು ಯಾರು, ವಿಡಿಯೋನ ಮಾರ್ಕೆಟ್ ಮಾಡಿದವನು ಯಾರು, ಇದೆಲ್ಲ BJP ಮತ್ತು JDS ಅವರು. ನಮ್ಮದೇನಿದೆ ಸಂಬಂಧ? ವಿಡಿಯೋ ಮಾಡೋದ್ರಲ್ಲಿ ಕಾಂಗ್ರೆಸ್ ಅವ್ರ ಸಂಬಂಧ ಇದೆಯಾ? ಕಾಪಿ ಮಾಡ್ಕೊಳ್ಳೋದ್ರಲ್ಲಿ ಸಂಬಂಧ ಇದೆಯಾ? ಮಾರ್ಕೆಟ್ ಮಾಡಿದ್ರಲ್ಲಿ ಸಂಬಂಧ ಇದೆಯಾ? ಏನಿದೆ? ಸಹಜ ಮನುಷ್ಯನ ಸಹಜ ಕುತೂಹಲಕ್ಕೆ ಕೇಳಿರ್ಬೋದು, ಬಂದವನ ಹತ್ರ ಏನಾಯಿತು ಎತ್ತಾಯಿತು ಅಂತ. ಅದನ್ನೆಲ್ಲ ಆಡಿಯೋ ಮಾಡ್ಕೊಂಡು ಬಿಡೋದಿದೆಯಲ್ಲ. ಈ 24 ಅವರ್ ಕಾಲ್ ರೆಕಾರ್ಡ್ ಹಾಕೊಂಡಿರ್ತಾರಲ್ಲ, ಅವ್ರನ್ನ ಫಸ್ಟ್ ಒದ್ದೊಳಗೆ ಹಾಕಬೇಕು.
ಸರ್. ಈಗ SITಯಿಂದ ನ್ಯಾಯ ಹೊರಗೆ ಬರೋಲ್ಲ, ಸತ್ಯ ಹೊರಗೆ ಬರಲ್ಲ, CBI ಕೊಡಬೇಕು ಅಂತ ಹೇಳಿ
ಎಸ್,
CBI ಕೊಡಬೇಕು ಅಂತ.
ಒತ್ತಾಯ ಮಾಡ್ತಾರೆ.
ಇದೇ ಯಡಿಯೂರಪ್ಪ SSIT ಅವ್ರು ಮಾಡಿದ್ರು ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗ. ಆವಾಗ ಮಾತ್ರ ದಕ್ಷ ಅಧಿಕಾರಿಗಳು. ಈ karnataka ಪೊಲೀಸ್ ಅಂದರೆ ದಕ್ಷರು, karnataka ಪೊಲೀಸ್ ಅಂದರೆ ಇಡೀ ದೇಶಕ್ಕೆ ಮಾದರಿ. ನಮ್ಮ SITಯಲ್ಲಿರುವಂಥ ಅಧಿಕಾರಿಗಳು ದಕ್ಷರಿದ್ದಾರೆ, ಅವರೆಲ್ಲವನ್ನ ಕೂಲಂಕುಷವಾಗಿ ತನಿಖೆ ಮಾಡ್ತಾರೆ, ಜನದ ಮುಂದೆ ಇಡ್ತಾರೆ.
ಸರ್, DK Shivakumar ವಿರುದ್ಧ JDSನವರು ಆಕ್ರೋಶ
ಕೈಲಾಗದವ್ರು ಮೈ ಪರ್ಚ್ಕೊಂಡ್ರು ಅನ್ನಂಗೆ. ಯಾರ ವಿರುದ್ಧ ಇವತ್ತು ಮಂಡ್ಯದಲ್ಲಿ ಹೋರಾಟ ಮಾಡಿರೋದು? ಏನಕ್ಕೆ ಹೋರಾಟ ಮಾಡಿರೋದು?
ಡಿ ಕೆ ಶಿವಕುಮಾರ್ ಕೈವಾಡ ಇದೆ ಅಂತ, ಷಡ್ಯಂತ್ರ ಇದೆ.
ಏನಕ್ಕೆ ಏನತ್ರ ಕೈವಾಡ ಇದೆ? ವಿಡಿಯೋ ಮಾಡೋದ್ರಲ್ಲಿ ಕೈವಾಡ ಇದೆಯಾ? ಬೆಡ್ ಮೇಲೆ ಮಲಗಿರೋದ್ರಲ್ಲಿ ಕೈವಾಡ ಇದೆಯಾ?
ವಿಡಿಯೋ ಬಿಡುಗಡೆನಲ್ಲಿ ಕೈವಾಡ ಇದೆ ಅಂತ.
ವಿಡಿಯೋ ಬಿಟ್ಟಿದ್ರಲ್ಲ ಸರ್.
ಅರೆ ಬಿಡುಗಡೆ ಮಾಡಿದ ನಾನೇ ಅಂತ ದೇವರಾಜೇಗೌಡ ಊರಿಗೆಲ್ಲ ಹೇಳ್ಕೊಂಬರ್ತಾ ಇದ್ದಾನೆ. ಅದನ್ನು ಬಿಟ್ಬಿಟ್ಟು DK Shivakumar DK Shivakumar ದೇವರಾಜೇಗೌಡರು ಏನ್ರಿ ಹೇಳ್ತಾ ಇದ್ರು? ನನ್ನ ಹತ್ರ ಪೆನ್ ಡ್ರೈವ್ ಇದೆ, ಬಿಡ್ತೀನಿ, ನಾನು ಬಿಚ್ಚಲ, ನಾನು ತೋರಿಸ್ಲಾ ಅಂತ ಹೇಳಿ ದೇವರಾಜೇಗೌಡನ ಹೇಳ್ತಾ ಇರಲಿಲ್ವ? ಇದನ್ನು ಮಾರ್ಕೆಟ್ ಮಾಡಿದವ್ರು ಯಾರು? BJPಯವರು. ಯಾರಕ್ಕೆ? ದೇವೇಗೌಡರ ಕುಟುಂಬನ ಮುಗಿಸ್ಬೇಕು, ಕುಮಾರಣ್ಣನ ಮುಗಿಸ್ಬೇಕು. ಮುಗಿಸಿ ಅವ್ರ ಇವತ್ತು ಕುಮಾರಣ್ಣ 2020 ಸರ್ಕಾರದಲ್ಲಿ ತೆಗೆದಿದ್ದಕ್ಕಲ್ವಾ BJP ಅಧಿಕಾರಕ್ಕೆ ಬಂದಿದ್ದು, ಹೌದಲ್ವಾ? ನಿಮ್ಗೆ ಹಳೇದು ಕ್ಯಾಸೆಟ್ನ ರಿನ್ಯೂವಲ್ ಮಾಡಿ, ಇಲ್ಲಾಂದರೆ BJP ಇಲ್ಲೆಲ್ಲ ಅಧಿಕಾರಕ್ಕೆ ಬರ್ತಿತ್ತು. ಅವರಿಬ್ಬರ ಆಂತರಿಕ ಜಗಳ, ನಮಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ದಕ್ಷ ಅಧಿಕಾರಿಗಳ ತಂಡ SIT ಅವರು ತನಿಖೆ ಮಾಡ್ತಾಯಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಎಲ್ಲವೂ ಬಹಿರಂಗ ಆಗ್ತದೆ.
ಮಾನ್ಯ ಮಂಡ್ಯದ ಶಾಸಕರಾದಂಥ ರವಿ ಗಾಣಿಗೆ ಅವರು ಇವತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಮಾಧ್ಯಮದ ಮುಖಾಂತರ ಗಮನಿಸಿದೆ. ಹಾಸನದ ಮಾಜಿ ಶಾಸಕರು ಹಾಗೂ ರಾಜ್ಯದ ಬಿಜೆಪಿ ಮುಖಂಡರೊಬ್ಬರು ಈ ಪೆನ್ ಡ್ರೈವ್ನ ಹಂಚಿದ್ದಾರೆ ಅಂತಕ್ಕಂಥ ಮಾತನ್ನ ಮಾಧ್ಯಮದ ಮುಖಾಂತರ ನಾನು ಗಮನಿಸಿದ್ದೀನಿ. ನಾನು ಅವರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಸನ ಜಿಲ್ಲೆಯ ಮಾಜಿ ಶಾಸಕರಾಗ್ಬೋದು, karnataka ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗ್ಬೋದು, ಅವ್ರಿಗೆ ಆದಂಥ ಕೆಲಸಗಳು ತುಂಬಾ ಇದ್ದಾವೆ. ಈ ನಿಟ್ಟಿನಲ್ಲಿ ಅವರಿಗೆ ಬೇರೆ ಕೆಲಸ ಮಾಡ್ಲಿಕ್ಕೆ ಪುರ್ಸೊತ್ತು ಇಲ್ಲ, ಮತ್ತೆ ಅಷ್ಟೊಂದು ಕೀಳು ಮಟ್ಟದ ಕೆಲಸಕ್ಕೆ ಇಳಿಯಂತ ನಾಯಕರು ಕೂಡ ನಮ್ಮ ಜಿಲ್ಲೆಯವರು ಅಲ್ಲ, ನಮ್ಮ ರಾಜ್ಯದ ಮುಖಂಡರು ಕೂಡ ಅಲ್ಲ. ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕು. ಯಾರ್ದೋ ಮೆಚ್ಚಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಏನು ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾನು ತಮ್ಮಲ್ಲಿ ಈ ಮುಖಾಂತರ ಹೇಳೋದೇನು ಅಂತ ಹೇಳಿದ್ರೆ, ಅನಾವಶ್ಯಕವಾಗಿ ಭಾರತೀಯ ಜನತಾ ಪಾರ್ಟಿಯ ಯಾವುದೇ ಮುಖಂಡರಾಗ್ಬೋದು ಅಥವಾ ಹಾಸನ ಜಿಲ್ಲೆಯ ಮಾಜಿ ಶಾಸಕರಾಗ್ಬೋದು, ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ಸೂಕ್ತ ಅಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾ, ಮುಂದಿನ ದಿನಗಳಲ್ಲಿ ತಾವು ಮಾಜಿ ಶಾಸಕರ ಬಗ್ಗೆ ಆಗ್ಬೋದು ಅಥವಾ ಬಿಜೆಪಿಯ ಮುಖಂಡರ ಬಗ್ಗೆ ಈ ವಿಚಾರದಲ್ಲಿ ಆರೋಪ ಮಾಡೋದನ್ನ ಇವತ್ತಿಗೆ ನಿಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.